ಕೋಲಾರ ನಗರದ ಜಿಲ್ಲಾ ಕಾಂಗ್ರೆಸ್ ಭವನಕ್ಕೆ ಕೆಪಿಸಿಸಿ ಎಸ್ಸಿ ಘಟಕದ ಅಧ್ಯಕ್ಷ ಆರ್ ಧರ್ಮಸೇನ ಲೋಕಸಭಾ ಚುನಾವಣೆಯ ಪ್ರಚಾರಕ್ಕೆ ಆಗಮಿಸಿದ ವೇಳೆ ಕಾರ್ಯಕರ್ತರು ತಮ್ಮ ಅಳಲನ್ನ ತೋಡಿಕೊಂಡು ತಾಳ್ಮೆಯ ಕಟ್ಟೆ ಹೊಡೆದು ಮಾತಿನ ಚಕಮಕಿ ನಡೆಸಿದಂತಹ ಪ್ರಸಂಗ ನಡೆದಿದೆ. ಕೋಲಾರ ಲೋಕಸಭಾ ಮೀಸಲಾತಿ ಕ್ಷೇತ್ರದಲ್ಲಿ ಏಳು ಬಾರಿ ಗೆದ್ದಿರುವ ಕೆಎಚ್ ಮುನಿಯಪ್ಪ ಅವರನ್ನ ಕ್ಷೇತ್ರಕ್ಕೆ ಬರದಂತೆ ಮಾಡಿರುವುದು ತಮ್ಮೆಲ್ಲರಿಗೂ ಬೇಸರವಾಗಿದೆ. ಅವರವರ ವೈಯಕ್ತಿಕ ವಿಚಾರಗಳಿಗೆ ನಮ್ಮ ರಾಜಕೀಯ ಮಾರ್ಗದರ್ಶಕರಾದ ಮುನಿಯಪ್ಪರ ಗೌರವ ಕುಂದುವ ಕೆಲಸ ನಡೆಯುತ್ತಿದೆ ಅಂತ ಎಸ್ಸಿ ಘಟಕದ ಜಿಲ್ಲಾ ಹಾಗೂ ತಾಲೂಕು ಮುಖಂಡರು ಮತ್ತು ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಅಭ್ಯರ್ಥಿ ಗೌತಮ್ ಅವರು ಹಳೆ ಕಾಂಗ್ರೆಸ್ ವ್ಯಕ್ತಿಗಳನ್ನ ಭೇಟಿ ಮಾಡದೆ ಯಾರೋ ಮಾತಿನಂತೆ ಪ್ರಚಾರ ನಡೆಸುತ್ತಿದ್ದಾರೆ. ನಾವೆಲ್ಲರೂ ಕೆಎಚ್ ಮುನಿಯಪ್ಪ ಅನುಯಾಯಿಗಳೆಂದು ನಮಗೆ ಬೆಲೆ ನೀಡುತ್ತಿಲ್ಲ, ನಮ್ಮನ್ನ ಸೌಜನ್ಯಕ್ಕೂ ಮಾತನಾಡಿಸಿಲ್ಲ. ನಾವು ಕೆಎಚ್ ಮಾತಿನಂತೆ ಪಕ್ಷ ಸಂಘಟನೆ ಮಾಡಿ ಇಲ್ಲಿ ಕಾಂಗ್ರೆಸ್ ಗೆಲ್ಲಲು ನಮ್ಮ ಶ್ರಮವೂ ಇದೆ. ಕೆಎಚ್ ಮುನಿಯಪ್ಪರಿಗೆ ಬೆಲೆ ನೀಡದೇ ಇರುವಾಗ ನಮಗೆ ಎಲ್ಲಿ ನೀಡ್ತಾರೆ ಅಂತ ಪ್ರಶ್ನಿಸಿದ್ರು. ಇನ್ನು ಕಾಂಗ್ರೆಸ್ ಎಸ್ಸಿ ಘಟಕದ ಅಧ್ಯಕ್ಷ ಕೆ ಜಯದೇವ್ ಮಾತನಾಡಿ, ಮೂವತ್ತೈದು ವರ್ಷಗಳಿಂದ ಕೋಲಾರದಲ್ಲಿ ಕಾಂಗ್ರೆಸ್ ಪಕ್ಷವನ್ನ ಸಂಘಟನೆ ಮಾಡಿರುವ ಸಚಿವ ಕೆಎಚ್ ಮುನಿಯಪ್ಪ ಅವರನ್ನ ಗಣನೆಗೆ ತೆಗೆದುಕೊಳ್ಳುತ್ತಿಲ್ಲ ಅಂತ ಬೇಸರ ವ್ಯಕ್ತಪಡಿಸಿದರು. ಬಳಿಕ ಕಾಂಗ್ರೆಸ್ ಜಿಲ್ಲಾ ಕಾರ್ಯಾಧ್ಯಕ್ಷ ಊರಬಾಗಿಲು ಶ್ರೀನಿವಾಸ್ ಮಾತನಾಡಿ, ವಯಸ್ಸಾದ ನನ್ನನ್ನೇ ಬಿಡದೆ ನಾವು ಕಟ್ಟಿದ ಮನೆ ಕಾಂಗ್ರೆಸ್ ಭವನವನ್ನ ನನ್ನನ್ನ ಹೊಡೆದಿದ್ದಾರೆ. ವಯಸ್ಸಾದ ನನ್ನನ್ನೇ ಬಿಡದೆ ನಾವು ಕಟ್ಟಿದ ಮನೆ ಕಾಂಗ್ರೆಸ್ ಭವನದಲ್ಲಿ ನನ್ನನ್ನ ಹೊಡೆದಿದ್ದಾರೆ. ಅಂದ್ರೆ ಕೆಎಚ್ ಮುನಿಯಪ್ಪ ಅವರು ಅದು ನನ್ನ ಮೇಲೆ ಹಲ್ಲೆ ಮಾಡಿದಂತೆ. ಯಾವುದೇ ಕಾರಣಕ್ಕೂ ನೀವು ಜಗಳವಾಡದೆ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ವ್ಯಕ್ತಿಯನ್ನ ಗೆಲ್ಲಿಸಿಕೊಳ್ಳುವ ಕೆಲಸವನ್ನ ಮಾಡಿ ಅಂತ ಸೂಚಿಸಿದ್ದಾರೆ. ನಾವು ಜಗಳ ಮಾಡುವ ಶಕುನಿ ಬುದ್ಧಿ ತೋರುವ ಕಾರ್ಯಕರ್ತರಲ್ಲ. ನಮಗೆ ಆ ರೀತಿಯ ಬುದ್ಧಿಯು ಕೆಎಚ್ ಮುನಿಯಪ್ಪ ಅವರು ಕಲಿಸಿಕೊಟ್ಟಿಲ್ಲ. ಶಾಂತಿಯಿಂದ ನಡೆಯುವ ಗುಣವುಳ್ಳವರು ಅಂತ ಹೇಳಿದ್ರು. ಇನ್ನು ಕೆಪಿಸಿಸಿ ಎಸ್ಸಿ ಘಟಕದ ಅಧ್ಯಕ್ಷ ಆರ್ ಧರ್ಮಸೇನ ಮಾತನಾಡಿ, ಏಪ್ರಿಲ್ ಹದಿನೇಳರಂದು ಲೋಕಸಭಾ ಚುನಾವಣೆ ಪ್ರಚಾರಕ್ಕೆ ಕೋಲಾರಕ್ಕೆ ರಾಹುಲ್ ಗಾಂಧಿಯವರು ಆಗಮಿಸುತ್ತಿದ್ದು, ಯಾವುದೇ ಒಳಜಗಳ ಇನ್ನಿತರೆ ಸಮಸ್ಯೆಗಳನ್ನು ಬದಿಗೊತ್ತಿ ರಾಹುಲ್ ಗಾಂಧಿ ಅವರ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಬೇಕು. ಕೋಲಾರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಪರ ಒಗ್ಗಟ್ಟಾಗಿ ಪ್ರಚಾರ ಮಾಡಿ ಗೆಲ್ಲಿಸುವ ಕೆಲಸವನ್ನ ಮಾಡಿ ಅಂತ ಮನವಿ ಮಾಡಿದ್ರು.
ಅವ್ರು ಯಾರು ಏನ್ ಮಾಡ್ತಾರೋ ಅದು ಮಾಡ್ತಾರೋ ಕೆಲಸ ಮಾಡಬೇಕು ಅಂತ ಹೇಳ್ತಾರೆ. ಕೆ ಎಚ್ ಮುನಿಯಪ್ಪನಂತ ತ್ಯಾಗಮಯಿ, ಅಂತ ಶಾಂತಮಯಿ ಎಲ್ಲ ವರ್ಗದ ಈ ಈ ಈ ನಗರಕ್ಕೆ ಪೆರಜಾನ್, ಈ ನಗರದ ಅಲ್ಪಸಂಖ್ಯಾತರನ್ನ ಕೆ ಎಚ್ ಮುನಿಯಪ್ಪನವರು ಆದರ್ಶ ಆದರ್ಶ ಕಂಡಿದ್ದೀರೇನ್ರಿ ಯಾರಾದ್ರು? ಒಂದು ಹಳ್ಳಿಯಲ್ಲಿ ಇಪ್ಪತ್ತು ಜನನ ಹೆಸರು ಕರೀತಾರೆ ಕೆ ಎಚ್ ಮುನಿಯಪ್ಪ. ಯಾಕೆ ಏನಾಗಿದೆ? ಯಾರನ್ನೋ ಕರ್ಕೊಂಡ್ರಿ, ಅವ್ರಿಗೆ ಸಲಹೆ ಅಲ್ಲ, ಏನ್ ಮಾಡಿದ್ರೆ ಸರಿ ಹೋಗ್ತದೆ ಅಂತ ನೋವಿದು ಇವತ್ತು ಕೂಡ ಅವಕಾಶ ಮೀರಿಲ್ಲ. ದಯಮಾಡಿ ನನ್ನ ನೋವು ಹೇಳ್ಕೊಂಡಿದ್ದೀನಿ, ನಿಮ್ಮ ಸ್ವರವಾಗಿ ನನ್ನ ಸ್ವರ ಮಾಡಿದ್ದೀನಿ, ವಿರುದ್ಧ ಬೇಡ. ಮುನಿಯಪ್ಪನವರು ಎಲ್ಲರೂ ಮಾಡ್ತಾ ಇದ್ದಾರೆ, ಮಾತಾಡೋದು ಮಾಡ್ತಾ ಇರೋದಲ್ಲ, ರೀತಿ ಸರಿ ಇಲ್ಲ, ಮಾಡ್ತಿರೋ ರೀತಿ ಸರಿ ಇಲ್ಲ. ತಾಯಿಯಾದಂಥವಳು ಇಬ್ಬರು ಮಕ್ಕಳನ್ನ
ತಮ್ಮೆಲ್ಲರಿಗೂ ಕೂಡ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ಎಸ್ ಸಿ ವಿಭಾಗದಿಂದ ನಿಮಗೆ ಧನ್ಯವಾದಗಳನ್ನು.
ನಾನು ಒಂದೊಂದೇ ಬಿಡಿಸ್ಕೊಂಡು ಹೇಳ್ತಾ ಹೋಗ್ತೀನಿ, ಅರ್ಥ ಮಾಡ್ಕೊಳ್ಳಿ. ಈ ರಾಜ್ಯದಲ್ಲಿ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿದೆ. ಮಾನ್ಯ ರಾಜೀವ್ರವರು ಎಲ್ ಡಿ ಎಂ ಅಂತ S C S T O B C ಮೈನಾರಿಟಿಗೆ incharge ಅವರು. ಅವರು ಬರ್ತಾರೆ, ಇನ್ನು ಕೆಲವೇ ದಿನದಲ್ಲಿ ಅವರು ಕೂಡ ಬರ್ತಾರೆ. ಮತ್ತು ನಮ್ಮ ರಾಷ್ಟ್ರ ಅಧ್ಯಕ್ಷರು ರಾಜೇಶ್ ಲೋಟಿಯರ್ ಅಂತೇಳಿ ಕೋಲಾರಕ್ಕೆ, ನಾವು ಕೋಲಾರಕ್ಕೆ ಬರಲಿಲ್ಲ, ಕೆ ಜಿ ಎಫ್ ಇದಕ್ಕೆಲ್ಲ ಬಂದ್ವಿ, ಅಲ್ಲಿ ಸ್ವಲ್ಪ ಕ್ರಿಶ್ಚಿಯನ್ ಇದಕ್ಕೆಲ್ಲ ಬಂದು ಹೋದ್ವಿ ನಾವು. ನಮಗೇನಪ್ಪ ಅಂತ ಹೇಳಿದ್ರೆ, ಎಲ್ಲಿ ಗೊಂದಲ ಇದೆ, ಎಲ್ಲಿ ಪಕ್ಷ ವೀಕ್ ಇದೆ ಅಲ್ಲಿಗೆ ಹೋಗೋದು ನಮ್ಮ ಜವಾಬ್ದಾರಿ, ನನಗೆ ಗೊತ್ತಿರುವ ಹಾಗೆ. ಸೊ ಹಾಗಾಗಿ ಕೋಲಾರ ಸ್ಟ್ರಾಂಗ್ ಇದೆ, ದೊಡ್ಡ ನ್ಯಾಷನಲ್ ಲೀಡರ್ ಆದಂಥ ಕೆ ಎಚ್ ಮುನಿಯಪ್ಪ ಸಾಹೇಬರು ಇದ್ದಾರೆ, ದೊಡ್ಡ ದೊಡ್ಡ ಶಾಸಕರುಗಳಿದ್ದಾರೆ ಅಂತೇಳಿ ನಾವು ನಿಮ್ಮನ್ನು ಸಭೆಯಲ್ಲಿ ನಾನು ಮಾಡೋಕ್ಕಾಗಿಲ್ಲ. ಮತ್ತು.